ಪೇರೆಂಟಿಂಗ್ ಬಗೆಗೆ ಎಷ್ಟೆಲ್ಲ ಅರಿವು ಬೇಕಾಗಿದೆ. ಆಪ್ತ ಸಲಹೆಯ ಆಪ್ತತೆಯನ್ನು, ನಾವು ಹೇಗಿರಬೇಕು, ಏನು ಮಾಡಬೇಕು ಎನ್ನುವ ಮಾರ್ಗದರ್ಶನವನ್ನು ನೀಡುವ ಸಾರಂಗ ಟ್ರಸ್ಟ್ನ ಸಾರಂಗ ಪೇರೆಂಟಿಂಗ್ ಟೀಮ್ ನಡೆಸಿಕೊಡುವ ವಾತ್ಸಲ್ಯ ಕಾರ್ಯಕ್ರಮ ಪೇರೆಂಟಿಂಗ್ ಕುರಿತ ಉಚಿತ ಕಾರ್ಯಾಗಾರ ಇದೇ ಜುಲೈ ಇಪ್ಪತ್ತಾರು ಶನಿವಾರ ಬೆಂಗಳೂರಿನ ವಿ ವಿ ಪುರಂನಲ್ಲಿ ಇರುವ ಆರ್ಯ ಸಮಾಜದಲ್ಲಿ ನಡೆಯಲಿದೆ. ಬೆಳಿಗ್ಗೆ ಹತ್ತು ಮೂವತ್ತರಿಂದ ಆರಂಭ ಆಗುವ ಈ ಕಾರ್ಯಾಗಾರ ಸಂಪೂರ್ಣ ಉಚಿತವಾಗಿದೆ. ಆದರೆ ನಿಮ್ಮ ಬರುವಿಕೆಯನ್ನು ಕಡ್ಡಾಯವಾಗಿ ಖಚಿತಪಡಿಸಬೇಕು. ಹೆಚ್ಚಿನ ಮಾಹಿತಿ ಹಾಗೂ ನೋಂದಣಿಗಾಗಿ ಸಂಪರ್ಕಿಸಿ nine double four nine four zero eight two four two eight three one double zero one seven zero three eight.
ನಮಸ್ಕಾರ, Bharavase ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. Bharavase ಕೇವಲ ಚಾನೆಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ಪ್ರಾಫಿಟ್ ಪ್ಲಸ್ ಅನ್ನೋದು ಎಂಟು ವರ್ಷಗಳ ಹಿಂದೆ ನಾವು ಆರಂಭಿಸಿದಂತಹ ಸಂತೋಷವೇ ಸಂಪತ್ತು ಎಂದು ನಂಬಿರುವಂತಹ ಪತ್ರಿಕೆ. ಈ ಪತ್ರಿಕೆಯಲ್ಲಿ Bharavase ಅನ್ನೋದೊಂದು ಅಂಕಣ. ಇಲ್ಲಿ ಓದುಗರು ಪ್ರಶ್ನೆಯನ್ನ ಕೇಳ್ತಾರೆ, ಅದಕ್ಕೆ ಡಾಕ್ಟರ್ ಉಷಾ ವಸ್ತಾರೆಯವರು ಉತ್ತರವನ್ನ ಕೊಡ್ತಾರೆ. ಸಾಮಾನ್ಯವಾಗಿ ಏನಾಗುತ್ತೆ, ಒಂದು ವಯಸ್ಸು ದಾಟಿದ ನಂತರ, ಅರವತ್ತು ವರ್ಷದ ನಂತರ ಏನ್ ಮಾಡ್ಬೇಕು ಅಂತ ಗೊತ್ತಾಗಲ್ಲ. ಅದು ಮಹಿಳೆಯರು ಇರಬಹುದು, ಪುರುಷರು ಇರಬಹುದು. ಅರವತ್ತರ ನಂತರದ ಜೀವನವನ್ನ ನಿಭಾಯಿಸಿಕೊಳ್ಳೋದಿದೆಯಲ್ಲ, ಅದನ್ನ ಅರ್ಥಪೂರ್ಣವಾಗಿ ಕಳೆಯೋದಿದೆಯಲ್ಲ, ಮತ್ತು ಇಳಿ ವಯಸ್ಸಿಗೆ ನಿಧಾನಕ್ಕೆ ನಾವು ಸಿದ್ಧವಾಗೋದಿದೆಯಲ್ಲ, ಇದು ತುಂಬಾ ಮುಖ್ಯವಾದದ್ದು. ಈ ಕುರಿತಾದಂತಹ ಒಂದು ಪ್ರಶ್ನೆ ಮತ್ತು ಉತ್ತರವನ್ನ ನಾವಿಲ್ಲಿ ಕೊಡ್ತಾ ಇದ್ದೀವಿ.
ಪ್ರಶ್ನೆ ಹೀಗಿದೆ: ನನಗೆ ಅರವತ್ತೈದು ವರ್ಷ ವಯಸ್ಸು. ಇತ್ತೀಚೆಗೆ ನನ್ನ ವರ್ತನೆಯಲ್ಲಿ ನನಗೆ ಬದಲಾವಣೆ ಕಾಣಿಸುತ್ತಿದೆ. ಒಮ್ಮೊಮ್ಮೆ ತುಂಬ ಖುಷಿಯಾಗಿರುತ್ತೇನೆ, ಇನ್ನೊಮ್ಮೆ ಏನೂ ಬೇಡ ಎನ್ನುವ ನೀರಸತನ, ಇದ್ದಕ್ಕಿದ್ದ ಹಾಗೆ ಗಾಬರಿ, ಆತಂಕ ಎಲ್ಲ ಆಗುತ್ತದೆ. ನಾನು ಯಾರಾದರೂ ವೈದ್ಯರನ್ನು ಭೇಟಿಯಾಗಬೇಕಾ? neuroscientist ಹಾಗೂ ಯೋಗಕ್ಷೇಮದ ಸ್ಥಾಪಕರಾಗಿರುವಂತಹ ಡಾಕ್ಟರ್ ಉಷಾ ವಸ್ತಾರೆಯವರು ಕೊಟ್ಟಂತಹ ಉತ್ತರ ಹೀಗಿದೆ. ತುಂಬ ಉತ್ತಮವಾದ ಪ್ರಶ್ನೆಯನ್ನು ಕೇಳಿದ್ದೀರಿ. ಮುಖ್ಯವಾಗಿ ನಿಮ್ಮನ್ನು ನೀವು ಗಮನಿಸಿಕೊಂಡಿದ್ದೀರಿ. ವೈದ್ಯರನ್ನು ಭೇಟಿಯಾಗಬೇಕಾ ಎಂದು ಕೇಳಿದ್ದೀರಿ. ಕೇವಲ ವರ್ತನೆ, ಕಾಯಿಲೆಯ ಲಕ್ಷಣ ನೋಡಿ ಇದಕ್ಕೆ ಇದು ಎಂದು ನಿರ್ಧರಿಸುವುದಲ್ಲ. ಅಂದರೆ ನೀವು ಮೇಲೆ ಹೇಳಿದ ಲಕ್ಷಣ ನೋಡಿ ಆತಂಕಪಟ್ಟು ವೈದ್ಯರಲ್ಲಿಗೆ ಹೋಗಬೇಕಾದ ಅಗತ್ಯ ಸದ್ಯಕ್ಕಂತೂ ಇಲ್ಲ.
ಎಷ್ಟೋ ಸಂದರ್ಭದಲ್ಲಿ ಬೈಪೋಲಾರ್ ಡಿಸಾರ್ಡರ್ ಎಂದು, ಡಿಪ್ರೆಷನ್ ಎಂದು ಹೇಳಬಹುದು. ಇತ್ತೀಚೆಗೆ ಮಾಧ್ಯಮಗಳಲ್ಲಿ ಓದುವ, ಕೇಳುವ, ಇಂಟರ್ನೆಟ್ಟಲ್ಲಿ ಮಾಹಿತಿ ಪಡೆಯುವಾಗ ಕೆಲವು ಲಕ್ಷಣಗಳನ್ನು ನೋಡಿ ನನಗೆ ಹೀಗಾಗಿರಬಹುದು, ಹಾಗಾಗಿರಬಹುದು ಎಂದು ತಮಗೆ ತಾವೇ ಹೇಳಿಕೊಳ್ಳುವವರಿಗೇನೂ ಕೊರತೆ ಇಲ್ಲ. ಇದೆಲ್ಲವನ್ನೂ ಗಮನದಲ್ಲಿ ಇಟ್ಟುಕೊಂಡು ನೀವು ಆತಂಕ ಪಡುವ ಅಗತ್ಯ ಇಲ್ಲ ಎನ್ನುವುದನ್ನು ಮತ್ತೆ ಸ್ಪಷ್ಟಪಡಿಸುತ್ತೇನೆ. ನಿಮಗೆ ಈ ರೀತಿ ಆಗ್ತಾ ಇದೆಯಲ್ಲ, ಅಂದರೆ ಒಮ್ಮೊಮ್ಮೆ ಖುಷಿ, ಮತ್ತೊಮ್ಮೆ ಬೇಸರ, ನಿರಾಸೆ ಹೀಗೆ ಆಗ್ತಾ ಇರುವುದು ಒಂದು ಅವಕಾಶ ಎಂದು ಭಾವಿಸಿ ಅಥವಾ ಅನುಗ್ರಹ ಎಂದು ಬೇಕಾದರೂ ತಿಳಿಯಿರಿ. ಯಾಕೆ ಹೀಗೆ ಹೇಳುತ್ತಿದ್ದಾರೆ ಎಂದು ಆಶ್ಚರ್ಯ ಆಗುವುದು ಸಹಜವೇ. ನಿಮಗೆ ನಿಮ್ಮ ಬಗೆಗೆ ನಿಮ್ಮ ಮನಸ್ಸಿನಲ್ಲಿ ಏನು ಆಗ್ತಾ ಇದೆ ಎನ್ನುವ ಸ್ಪಷ್ಟ ಅರಿವು ಮೂಡುತ್ತಿದೆ. ಇದೇ ಸ್ವಯಂ ಅರಿವು. ಚಿಕ್ಕ ವಯಸ್ಸಿನಲ್ಲಿ ಮದುವೆ, ಮನೆ, ಮಕ್ಕಳು ಹೀಗೆ ಎಷ್ಟೆಲ್ಲ ನಿರೀಕ್ಷೆಗಳಿರುತ್ತವೆ, ಅವೆಲ್ಲ ಈಡೇರುತ್ತವೆ. ಎಷ್ಟೋ ವಿಷಯಗಳು ನಾವು ನಿರೀಕ್ಷಿಸದೇ ಇರುವುದಕ್ಕಿಂತಲೂ ಚೆನ್ನಾಗಿ ಆಗಿರುತ್ತದೆ. ಎಲ್ಲವೂ ಇರುತ್ತದೆ. ನಿಮ್ಮ ವಯಸ್ಸಿನಲ್ಲಿ ಮೊಮ್ಮಕ್ಕಳು ಬಂದಿರುತ್ತಾರೆ. ಈ ಹಂತದಲ್ಲಿ ಮನಸ್ಸನ್ನು ಹೊರಗಿನಿಂದ ಒಳಗಡೆ ತಿರುಗಿಸಬೇಕಾಗಿದೆ. ಹೊರಗಿನಿಂದಲ್ಲ, ಒಳಗಿರುವ ಖುಷಿ ಕಂಡುಕೊಳ್ಳಬೇಕಾಗಿದೆ. ಇಷ್ಟು ದಿನವೂ ನಮ್ಮ ಸಂತೋಷ, ಖುಷಿ ಬಾಹ್ಯ ವಿಷಯಗಳಿಗೆ, ವ್ಯಕ್ತಿ ಸಂಗತಿಗಳಿಗೆ ಅವಲಂಬಿತವಾಗಿತ್ತು. ಆಗ ಬಾಹ್ಯವಾಗಿ ಸಿಗುವ ಈ ಸಂತೋಷ ಸಾಕಾಗಿತ್ತು. ಆದರೆ ಈಗ ಆಂತರಿಕ ಸಂತೋಷ ಕಂಡುಕೊಳ್ಳುವ ಸಮಯ ಬಂದಿದೆ. ಯಾವಾಗ ನಾವು ಆಂತರಿಕವಾಗಿ ಹೆಚ್ಚು ಹೆಚ್ಚು ಆಳಕ್ಕೆ ಇಳಿಯುತ್ತೇವೋ ನಮ್ಮನ್ನೇ ನಾವು ಇನ್ನಷ್ಟು ಅರ್ಥ ಮಾಡಿಕೊಳ್ಳಲು ಆರಂಭಿಸುತ್ತೇವೆ. ಆಗಲೇ ವಿಕಸನದೆಡೆಗೂ ಹೆಜ್ಜೆ ಹಾಕುತ್ತೇವೆ. ಇಲ್ಲವಾದರೆ ಕೇವಲ ಜೀವಿಸುತ್ತಿರುತ್ತೇವೆ. ಈಗ ನಿಮಗೆ ಒದಗಿದ ಈ ಪರಿಸ್ಥಿತಿ ವಿಕಸನಕ್ಕೆ ಒದಗಿ ಬಂದ ಅವಕಾಶವಾಗಿದೆ. ನೀವು ಗಾಬರಿ ಆತಂಕ ಆಗುತ್ತಿದೆ ಎಂದು ಬರೆದಿದ್ದೀರಿ. ವಯಸ್ಸಾಗ್ತಾ ಬಂದಾಗ ಮನೆಯಲ್ಲಿ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಇರುವಾಗ ಸ್ವಲ್ಪ ಏರುಪೇರಾದರೂ, ಆರೋಗ್ಯದಲ್ಲಿ ಸಣ್ಣ ವ್ಯತ್ಯಾಸವಾದರೂ ಮನಸ್ಸು ನಾನು ಎಲ್ಲಿ ಅವಲಂಬಿತವಾಗಿ ಬಿಡುತ್ತೇನೋ ಎನ್ನುವ ವಿಪರೀತ ಊಹೆಗಳನ್ನು ಮಾಡುತ್ತದೆ. ಅದುವರೆಗೂ ಆರೋಗ್ಯವಾಗಿರುವ ನೀವು ಬಿ ಪಿ ಶುಗರ್ ಬಂದರೂ, ಕಾಲು ನೋವು ಮೈಕೈ ನೋವು ಬಂದರೂ ಏನೋ ಬರಲಾರದೇ ಇರುವುದು ಬಂದಿದೆ ಎನ್ನುವ ಹಾಗೆ ಆಡುತ್ತೇವೆ. ವಿಪರೀತವಾಗಿ ಎಷ್ಟೋ ಸಾರಿ ಭವಿಷ್ಯದ ಬಗೆಗೆ ಆತಂಕದಿಂದ ಯೋಚಿಸುವುದು. ನಿಮಗೆ ನಕಾರಾತ್ಮಕ ಆಲೋಚನೆ ಬರುತ್ತಿರುವುದು ನಿಜ, ಆದರೆ ಈ ಎಲ್ಲ ಆಲೋಚನೆಗಳು ನಿಜವಲ್ಲ. ಹೀಗೆ ಏನೇನೋ ಊಹೆಗಳಿಂದ ಮನಸ್ಸು ಆತಂಕ ಗಾಬರಿಗಳನ್ನು ಅನುಭವಿಸುತ್ತಿದೆ.
ಮನಸ್ಸನ್ನು ಯಾವುದಾದರೂ ಹೊಸ ಕಲಿಕೆಯಲ್ಲಿ ತೊಡಗಿಸಬೇಕು. ಇದನ್ನು ಗ್ರೋತ್ ಮೈಂಡ್ಸೆಟ್ ಎನ್ನುತ್ತಾರೆ. ಸಂಗೀತ, ಧ್ಯಾನ, ಯೋಗ, ನಡಿಗೆ, ಭಜನೆ, ಪ್ರವಾಸ ಹೀಗೆ ಬೇರೆ ಬೇರೆ ರೀತಿಯಲ್ಲಿ ನಾವು ಕಾರ್ಯತತ್ಪರರಾಗುವುದು. ನಾವು ಗ್ರೋತ್ ಮೈಂಡ್ಸೆಟ್ಟಲ್ಲಿ ಇದ್ದಾಗ ಹೊಸ ಹೊಸ ಕಲಿಕೆಯ ಸಾಧ್ಯತೆಗಳು ನಮ್ಮೆದುರು ಇರುತ್ತವೆ. ಏನನ್ನೇ ಆದರೂ ಮಾಡುವ ಕಲಿಯುವ ಉತ್ಸಾಹದ ಮೂಲಕ ನಾವು ಬೆಳೆಯುತ್ತೇವೆ. ವಿಕಸನಕ್ಕೆ ಬೇಕಿರುವುದು ಗ್ರೋತ್ ಮೈಂಡ್ಸೆಟ್. ನಮ್ಮ ಮೈಂಡ್ಸೆಟ್ಟಲ್ಲಿ ಬದಲಾವಣೆ ತಂದುಕೊಳ್ಳುವ ಮೂಲಕ ಜೀವನದಲ್ಲಿ ಖುಷಿ, ಸಂತೋಷ ಹೊಂದಲು ಸಾಧ್ಯ.